ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಈ ದಿನ ನಿಮಗೆ ಒಂದು ಮಹತ್ವದ ವಿಷಯ ಹಂಚಿಕೊಳ್ಳೋಕೆ ಬಂದಿದ್ದೇನೆ ಸ್ನೇಹಿತರೆ. ಶುಂಠಿ ಬೆಳೆ ಮಾಡಿದರೆ ರೈತರು ಹೇಗೆ ಲಕ್ಷಾಂತರ ಲಾಭ ಪಡೆಯಬಹುದು ಗೊತ್ತಾ ಸ್ನೇಹಿತರೆ? ಒಂದು ಎಕರೆಯಲ್ಲಿ ಎಷ್ಟು ಇಳುವರಿ ಬರುತ್ತದೆ ಮತ್ತು ಮಾರುಕಟ್ಟೆಯಲ್ಲಿ ಯಾವ ದರ ಸಿಗುತ್ತದೆ ಮತ್ತು ಸ್ಟೋರೇಜ್ ಮಾಡಿದರೆ ಇನ್ನೆಷ್ಟು ಲಾಭ ಹೇಗೆ ಬರುತ್ತದೆ, ಇವೆಲ್ಲ ವಿಷಯಗಳ ಕುರಿತು ಸ್ನೇಹಿತರೆ ಈ ವಿಡಿಯೋ ಮುಖಾಂತರ ನನ್ನೆಲ್ಲ ಕೃಷಿ ಮಿತ್ರರಿಗೆ ಹಂಚಿಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋಕ್ಕೆ ಹೋಗೋ ಮೊದಲೇ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಯಾವ ರೀತಿ ನಾವು ಶುಂಠಿ ಬೆಳೆಗಳಲ್ಲಿ ಲಾಭ ಪಡಿಬೋದು ಅನ್ನೋದನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ವಿಶೇಷವಾಗಿ ಶುಂಠಿ ಬೆಳೆ ಮಾಡಿದರೆ ರೈತನ ಆರ್ಥಿಕ ಬಲ ಯಾವ ರೀತಿ ತುಂಬಿಕೊಳ್ಬಹುದು ಮತ್ತು ಅವನು ಸಮೃದ್ಧ ರೀತಿ ಜೀವನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ವಿಶೇಷವಾಗಿ ಇಂದು ಅನೇಕರ ಜೀವನದಲ್ಲಿ ಬದಲಾಗುತ್ತಿರುವ ಒಂದು ಲಾಭದಾಯಕ ಕೃಷಿ ಅಂದರೆ ಸ್ನೇಹಿತರೆ ತಪ್ಪಾಗಲಾರದು ಶುಂಠಿ ಬೆಳೆ ಸ್ನೇಹಿತರೆ. ಮತ್ತು ಉತ್ತಮ ಬೆಳೆಗಾರಿಕೆ ಮತ್ತು ತಂತ್ರಜ್ಞಾನ, ಸಮಯಕ್ಕೆ ತಕ್ಕ ರಸಗೊಬ್ಬರ, ರೋಗ ನಿರ್ವಹಣೆ ಮತ್ತು ಸರಿಯಾದ ಮಾರುಕಟ್ಟೆ ಸಂಪರ್ಕ ಇರುವಾಗ ಸ್ನೇಹಿತರೆ ರೈತನಿಗೆ ಲಕ್ಷಾಂತರ ಆದಾಯವನ್ನು ತಂದುಕೊಡುತ್ತದೆ ಸ್ನೇಹಿತರೆ. ಅದರಲ್ಲಿ ಒಂದಾದ ಸ್ನೇಹಿತರೆ ಬೆಳೆಗಾರಿಕೆ ವಿಧಾನ. ಶುಂಠಿ ಬೆಳೆಯನ್ನು ಸಾಮಾನ್ಯವಾಗಿ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ತಿಂಗಳಲ್ಲಿ ಬಿತ್ತನೆ ಮಾಡಿದರೆ ಉತ್ತಮ. ಸಮೃದ್ಧ ಜೈವಿಕ ಗೊಬ್ಬರ, ಕಾಳು ಕಟಾವು ಆದ ನಂತರ ಮಣ್ಣಿನ ತಯಾರಿ ಹಾಗೂ ಸಮತೋಲನ ರಸಗೊಬ್ಬರ ಬಳಕೆ ಮಾಡಿದರೆ ಉತ್ತಮ ಬೆಳೆ ತೆಗೆಯಬಹುದು ಸ್ನೇಹಿತರೆ. ಅದರಲ್ಲಿ ಒಂದಾದ ಡ್ರಿಪ್ ಇರಿಗೇಷನ್ ಬಳಸಿ ನೀರಿನ ಉಳಿತಾಯವನ್ನು ಮಾಡಬಹುದು.
ವಿಶೇಷವಾಗಿ ಅದರಲ್ಲಿ ಒಂದಾದ ಮಾರುಕಟ್ಟೆಯ ಲಾಭ. ಒಳ್ಳೆಯ ಬೆಳೆಗೆ ಪ್ರತಿ ಎಕರೆಗೆ 80ರಿಂದ 100 ಕ್ವಿಂಟಲ್ವರೆಗೂ ಉತ್ಪಾದನೆ ಮಾಡಬಹುದು ಸ್ನೇಹಿತರೆ. ಮಾರುಕಟ್ಟೆಯ ಅವಲಂಬನೆಯಂತೆ ಬೆಲೆ ಬದಲಾದರೂ ಸರಿಯಾದ ಸಮಯದಲ್ಲಿ ಮಾರಾಟ ಮಾಡಿದರೆ ರೈತನಿಗೆ ಲಕ್ಷಾಂತರ ರೂಪಾಯಿಗಳನ್ನು ಲಾಭ ಲಭಿಸುತ್ತದೆ ಸ್ನೇಹಿತರೆ. ಅದರಲ್ಲಿ ಕೆಲವರು ಸ್ಟೋರೇಜ್ ಮಾಡಿ ಬೆಲೆ ಏರಿಕೆ ಆದಾಗ ಮಾರಾಟ ಮಾಡಿ ಇನ್ನಷ್ಟು ಲಾಭ ಗಳಿಸುತ್ತಾರೆ ಸ್ನೇಹಿತರೆ. ಮತ್ತು ರೈತರ ಅನುಭವ ಸ್ನೇಹಿತರೆ, ವಿಶೇಷವಾಗಿ ರೈತನ ಅನುಭವ ನಮ್ಮ ರೈತರಲ್ಲಿ ಮುಖ್ಯ ಸ್ನೇಹಿತರೆ. ಹಲವಾರು ರೈತರು ಇಂದು ಶುಂಠಿ ಬೆಳೆ ಬೆಳೆಯುವ ಮೂಲಕ ದೊಡ್ಡ ಮಟ್ಟದಲ್ಲಿ ಆರ್ಥಿಕ ಬಲ ಪಡೆದಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಒಬ್ಬ ರೈತರು ಒಂದು ಹಂಗಾಮಿನಲ್ಲಿ ಕೋಟಿ ಕೋಟ್ಯಾಂತರ ರೂಪಾಯಿಗಳನ್ನು ಪಡೆದು ಉದಾಹರಣೆ ಉಂಟು ಸ್ನೇಹಿತರೆ. ಎಷ್ಟೋ ಜನ ಸ್ನೇಹಿತರೆ ಶುಂಠಿ ಬೆಳೆ ಮಾಡಿ ಕೋಟ್ಯಾಂತರ ರೂಪಾಯಿ ಲಾಭ ಪಡೆದಿದ್ದು ಉಂಟು ಸ್ನೇಹಿತರೆ. ಅದರಿಂದ ರೈತರಿಗೆ ಒಂದು ಸಂದೇಶ ಹೋಗುತ್ತದೆ ಸ್ನೇಹಿತರೆ. ಬೆಳೆ ಬೆಳೆಸುವುದಷ್ಟು ಸಾಕಾಗುವುದಿಲ್ಲ ಸ್ನೇಹಿತರೆ. ಮಾರುಕಟ್ಟೆಯ ಮಾಹಿತಿ ಕಲೆ ಹಾಕಿ ಸರಿಯಾದ ಸಮಯದಲ್ಲಿ ಮಾರಾಟ ಮಾಡಿದರೆ ಲಾಭ ಖಚಿತ. ಹೀಗಾಗಿ ನಾವು ಸರಿಯಾದ ಸಮಯದಲ್ಲಿ ನಾವು ಶುಂಠಿ ಬೆಳೆಗಳನ್ನ ಮಾರಾಟ ಮಾಡಬೇಕು ಸ್ನೇಹಿತರೆ. ಹಾಗಾದರೆ ನಾವು ಹೆಚ್ಚಿನ ಲಾಭ, ಖಚಿತ ಲಾಭ ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ನಮ್ಮ ರೈತರಲ್ಲಿ ಈ ಶುಂಠಿ ಬೆಳೆಗಳನ್ನು ರೋಗ ನಿರ್ವಹಣೆ ಮಾಡುವುದು ಏನಪ್ಪ ಅನ್ನೋದಾದರೆ ಸ್ನೇಹಿತರೆ, ಕಳೆ ಮತ್ತು ಕೊಳೆ, ಶಿಲೀಂಧ್ರ ರೋಗ ಸರಿಯಾಗಿ ನಾವು ಇವುಗಳನ್ನು ಹತೋಟಿ ಮಾಡಿದರೆ ಇಳುವರಿ ನಾವು ಹೆಚ್ಚಿನ ಇಳುವರಿ ಪಡಿಬೋದು ಸ್ನೇಹಿತರೆ. ಈ ರೀತಿ ರೋಗ ಬಾಧೆ ಕಂಡು ಬಂದಾಗ ತಕ್ಷಣ ಅವುಗಳಿಗೆ ಸರಿಯಾದ ಪ್ರಮಾಣದಲ್ಲಿ ನಾವು ಔಷಧೋಪಚಾರ ಮಾಡಿದರೆ ಸ್ನೇಹಿತರೆ ಮತ್ತು ಹೆಚ್ಚಿನ ಇಳುವರಿನೂ ಪಡಿಬೋದು ನಮ್ಮ ರೈತರು. ಹೀಗಾಗಿ ಸ್ನೇಹಿತರೆ, ಇಲ್ಲಿವರೆಗೂ ಯಾವ ರೀತಿ ನಾವು ಶುಂಠಿ ಬೆಳೆಯನ್ನು ಮಾಡಿ ನಾವು ಯಾವ ರೀತಿ ಲಾಭ ಪಡಿಬೋದು ಅನ್ನೋದನ್ನು ನೋಡಿದ್ರಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನಗೆ ಸಮಯ ಕೊಟ್ಟು ಇಲ್ಲಿವರೆಗೂ ನನ್ನ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.